ನಮಸ್ಕಾರ ವೀಕ್ಷಕರೇ, ಭಾರತ ಮತ್ತೊಂದು ಮಹೋನ್ನತ ದಾಖಲೆಯನ್ನು ಬರೆದಿದೆ. ಏನು ಜಿ ಡಿ ಪಿ ಗ್ರೋತ್ ಇದೆಯೋ ಟೂ ತೌಸಂಡ್ ಟ್ವೆಂಟಿ ತ್ರೀ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರದ್ದು ರಿಸಲ್ಟ್ ಅನ್ನೋದು ಬಂದಿದೆ. ಕ್ವಾರ್ಟರ್ ಫೋರ್ದು ಕೂಡ ಬಂದಿದೆ, ಮತ್ತು two thousand twenty four financial ಇಯರ್ದು ಕೂಡ ಬಂದಿದೆ. ಹಾಗಿದ್ರೆ ಏನು ಸಾಧನೆ ಮಾಡಿದೆ? ಇಡೀ ವಿಶ್ವ ಏನು ಅನ್ಕೊಂಡಿತ್ತು ಅಂದರೆ, ಓವರ್ ಆಲ್ ನೋಡ್ಕೊಳ್ಳೋದಾದರೆ ಏಳು ಪಾಯಿಂಟ್ ಆರರಿಂದ ಏಳು ಪಾಯಿಂಟ್ ಎಂಟರವರೆಗೂ ಮಾಡ್ಬೋದು ಅಂತ. ಆದರೆ ಎಲ್ಲ ದಾಖಲೆಗಳನ್ನು ನಮ್ಮ ಭಾರತದ ಜಿ ಡಿ ಪಿ ಅನ್ನೋದು ಆ, ಮುರಿದಿದೆ. ಅಷ್ಟರ ಮಟ್ಟಕ್ಕೆ ಭಾರತ ಬೆಳೀತಿದೆ. ಸೊ ಇದು ಮುಂದಿನ ದಿನಗಳಲ್ಲಿ ಯಾವ ರೀತಿ ಇಂಪ್ಯಾಕ್ಟ್ ಆಗುತ್ತೆ ಮತ್ತು ಯಾವ್ಯಾವ ಸೆಕ್ಟರ್ ಎಷ್ಟೆಷ್ಟು ಕಾಂಟ್ರಿಬ್ಯೂಟ್ ಮಾಡಿದೆ ಜಿ ಡಿ ಪಿ ಗ್ರೋತ್ಗೆ, ಕಂಪ್ಲೀಟ್ ಡೀಟೇಲ್ಸನ್ನು ಈ ವಿಡಿಯೋದಲ್ಲಿ ಕೊಡ್ತೀನಿ ಬನ್ನಿ. ಈ ಜಿ ಡಿ ಪಿ ಡೇಟಾವನ್ನು ಯಾರು ಬಿಡ್ತಾರೆ ಅಂದರೆ, ಮಿನಿಸ್ಟ್ರಿ ಸ್ಟ್ಯಾಟಿಸ್ಟಿಕ್ಸ್ ಪ್ರೋಗ್ರಾಮ್ ಇಂಪ್ಲಿಮೆಂಟೇಷನ್, ಅದರ ಕೆಳಗೆ ಒಂದು ಡಿಪಾರ್ಟ್ಮೆಂಟ್ ಇದೆ, ನ್ಯಾಷನಲ್ ಸ್ಟ್ಯಾಟಿಸ್ಟಿಕ್ಸ್ ಆಫೀಸ್. ಅದ್ರ ಕೆಳಗೆ ನ್ಯಾಷನಲ್ ಅಕೌಂಟ್ ಅನ್ನೋ ಒಂದು ಡಿಪಾರ್ಟ್ಮೆಂಟ್ ಇದೆ. ನ್ಯಾಷನಲ್ ಅಕೌಂಟ್ ಆಫೀಸ್ ಅನ್ನೋದು ಅವರು ಈ ನಾರ್ಮಲ್ ಆಗಿ ಜಿ ಡಿ ಪಿ ಏನು ರಿಲೇಟೆಡ್ ಇರುತ್ತೋ ಅದರ ಡೇಟಾವನ್ನು ಬಿಡ್ತಾರೆ. ಕ್ವಾರ್ಟರ್ ಫೋರ್ ನೋಡ್ಕೊಳ್ಳೋದಾದ್ರೆ ನಾವು ಎಷ್ಟು ಅಚೀವ್ ಮಾಡಿದ್ದೀವಿ ಅಂದರೆ ಏಳು ಪಾಯಿಂಟ್ ಎಂಟರಷ್ಟು ಅಚೀವ್ ಮಾಡಿದ್ವಿ. ಎಲ್ಲರೂ ಅಂದ್ಕೊಂಡಿದ್ವಿ ಬಂದು ಆರು ಪಾಯಿಂಟ್ ಏಳರಷ್ಟು ಅಚೀವ್ ಮಾಡ್ಬೋದು, ಈ ಸಲ ಅಷ್ಟೊಂದು ಗ್ರೇಟ್ ರಿಸಲ್ಟ್ ಇರೋದಿಲ್ಲ ಅಂತ ಹೇಳ್ಬಿಟ್ಟು ಎಲ್ಲರೂ ಅನ್ಕೊಂಡಿದ್ರು. ಆದ್ರೆ ಎಲ್ಲರ ಊಹೆಗೆ ಮೀರಿ ನಮ್ಮ ಭಾರತ ಒಂದು ಹೊಸ ದಾಖಲೆಯನ್ನು ಬರೆದಿದೆ. ಕ್ವಾರ್ಟರ್ ಫೋರಲ್ಲೂ ಕೂಡ ಏಳು ಪಾಯಿಂಟ್ ಎಂಟು ಜಿ ಡಿ ಪಿ ಅನ್ನೋದು ನಿಜಕ್ಕೂ ಕೂಡ ಗ್ರೇಟ್ ಅಂತ ಹೇಳ್ಬೋದು. ಅದಾದ ನಂತರ ಓವರ್ ಆಲ್ ಫೈನಾನ್ಷಿಯಲ್ ಇಯರ್ ನೋಡ್ಕೊಳ್ಳೋದಾದ್ರೆ ಎಂಟು ಪಾಯಿಂಟ್ ಎರಡು G D P percent growth ಅನ್ನೋದಾಗಿದೆ. ಇದು ನಿಜಕ್ಕೂ ಕೂಡ ಬೇರೆ ಯಾವ ದೇಶಗಳು ಅಚೀವ್ ಮಾಡೋಕ್ಕಾಗ್ತಿಲ್ಲ. ಬೇರೆ ಎಲ್ಲ ದೇಶಗಳು ಕೂಡ ಡಿಕ್ ಅಂದರೆ ಡಿಕ್ರೀಸ್ ಆಗ್ತಿದೆ ಜಿ ಡಿ ಪಿ ಗ್ರೋತ್ ಅನ್ನೋದು. ನಮ್ಮ ಭಾರತ ಅಷ್ಟರ ಮಟ್ಟಿಗೆ ಡೆವಲಪ್ ಆಗ್ತಿದೆ. ಇದೇನು ಎಂಟು ಪಾಯಿಂಟ್ ಎರಡು ಪರ್ಸೆಂಟ್ ಇದೆಯೋ, ಇದು ಮುಂದಿನ ದಿನಗಳಲ್ಲಿ ಸ್ವಲ್ಪ ಭಾರತ ಇನ್ನೂ ಸ್ವಲ್ಪ ಎಫರ್ಟ್ ಹಾಕಿದ್ರೆ, ಅಂದರೆ ಭಾರತದ ಯೂತ್ ಆಗಿರ್ಬೋದು ಅಥವಾ ಭಾರತದ ಗೌರ್ಮೆಂಟ್ ಆಗಿರ್ಬೋದು, ಒಂದು ಹತ್ತು ಪರ್ಸೆಂಟು, ಹನ್ನೆರಡು ಪರ್ಸೆಂಟ್, ಹದಿಮೂರು ಪರ್ಸೆಂಟ್ ರೀಚ್ ಆಯಿತು ಅಂದರೆ ಇಡೀ ವಿಶ್ವದಲ್ಲಿ ನಂಬರ್ ಒನ್ ಎಕನಾಮಿ ಆಗುವಂಥ ಚಾನ್ಸಸ್ ಜಾಸ್ತಿ ಇದೆ. ಇನ್ನೇನು ಒಂದು ಎರಡು ಮೂರು ವರ್ಷದಲ್ಲಿ ಇಡೀ ವರ್ಲ್ಡಲ್ಲಿ ಥರ್ಡ್ ಲಾರ್ಜೆಸ್ಟ್ ಎಕನಾಮಿ ಆಗೋದು ಫಿಕ್ಸ್. ಇದೇ ರೀತಿ ಏನಾದರೂ ಶೇರ್ ಮಾರ್ಕೆಟ್ ಇದು ಗ್ರೋತ್ ಆಗ್ತಿದ್ರೆ, ಮತ್ತೆ ಏನಾದರೂ ಬಿ ಜೆ ಪಿ ಅಧಿಕಾರಕ್ಕೆ ಬಂದರೆ, ಯಾಕಂದರೆ ಸ್ಟೇಬಲ್ ಗೌರ್ಮೆಂಟ್ ಇದ್ದರೆ ದೇಶ ಬೆಳೆಯೋದಕ್ಕೆ, ದೇಶದ ಶೇರ್ ಮಾರ್ಕೆಟ್, ದೇಶದ ಕಂಪ್ನಿಗಳು ಬೆಳೆಯೋದಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಸೊ ಇನ್ನೊಂದು ಎರಡು ಮೂರು ವರ್ಷಗಳಲ್ಲಿ ಇಡೀ ವರ್ಲ್ಡಲ್ಲಿ ವರ್ಲ್ಡ್ ಲಾರ್ಜೆಸ್ಟ್ ಥರ್ಡ್ ಎಕನಾಮಿ ಆಗ್ಬೋದು. ಸೊ ಆ ನಂತರ ನೋಡ್ಕೊಳ್ಳೋದಾದ್ರೆ ಯಾವ್ಯಾವ ಸೆಕ್ಟರ್ಸು ಎಷ್ಟೆಷ್ಟು ಕಾಂಟ್ರಿಬ್ಯೂಟ್ ಮಾಡಿದೆ ಅಂತ ನೋಡ್ಕೊಳ್ಳೋದಾದ್ರೆ, financial, real estate, professional service ಅಂದರೆ I T service ಇಪ್ಪತ್ತ್ಮೂರು ಪರ್ಸೆಂಟ್ ಅಷ್ಟು ಕಾಂಟ್ರಿಬ್ಯೂಟ್ ಮಾಡಿದೆ. ಟ್ರೇಡ್, ಹೋಟೆಲ್, ಟ್ರಾನ್ಸ್ಪೋರ್ಟ್, ಕಮ್ಯುನಿಕೇಷನ್ ನೋಡ್ಕೊಳ್ಳೋದಾದ್ರೆ ಬ್ರಾಡ್ಕಾಸ್ಟಿಂಗ್ ಸೇರಿಸಿ ಹದಿನೇಳು ಪರ್ಸೆಂಟ್ ಕಾಂಟ್ರಿಬ್ಯೂಷನ್ ಅನ್ನು ಮಾಡಿದೆ. ಕನ್ಸ್ಟ್ರಕ್ಷನ್ ಒಂಬತ್ತು ಪರ್ಸೆಂಟ್, ಅಗ್ರಿಕಲ್ಚರ್, ಫಿಶಿಂಗ್ ಹದಿನೆಂಟು ಪರ್ಸೆಂಟ್ ಕಾಂಟ್ರಿಬ್ಯೂಟ್ ಅನ್ನು ಮಾಡಿದೆ. ಮೈನಿಂಗ್ ಎರಡು ಪರ್ಸೆಂಟ್, ಮ್ಯಾನುಫ್ಯಾಕ್ಚರಿಂಗ್ ಸೆಕ್ಟರ್ ಹದಿನಾಲ್ಕು ಪರ್ಸೆಂಟ್ ಅನ್ನು ಕಾಂಟ್ರಿಬ್ಯೂಟ್ ಮಾಡಿದೆ. ಮತ್ತೆ ಡೈಲಿ ಯೂಸೇಜ್ ಆಗಿರುವಂಥ electricity, water supply, common service ನೋಡ್ಕೊಳ್ಳೋದಾದ್ರೆ ಇವೆಲ್ಲ ಸೇರಿ ಎರಡು ಪರ್ಸೆಂಟ್ ಕಾಂಟ್ರಿಬ್ಯೂಟ್ ಅನ್ನು ಮಾಡಿದೆ. ಓವರಾಲ್ ಆಗಿ ಸರ್ವಿಸ್ ಆಗಿರ್ಬೋದು ಅಥವಾ ಗೂಡ್ಸ್ ಆಗಿರ್ಬೋದು, ನಾವು ಎಷ್ಟು ಪ್ರೊಡ್ಯೂಸ್ ಮಾಡಿದ್ವಿ ಈ ಫೈನಾನ್ಷಿಯಲ್ ಇಯರ್ ಅಲ್ಲಿ ಅಂತ ನೋಡ್ಕೊಳ್ಳೋದಾದ್ರೆ ನೂರ ಎಪ್ಪತ್ಮೂರು ಲಕ್ಷ ಕೋಟಿಯಷ್ಟು ನಾವು ಪ್ರೊಡ್ಯೂಸ್ ಮಾಡಿದ್ವಿ. ಈ ಜಿ ಡಿ ಪಿ ಗ್ರೋತ್ ಅನ್ನೋದು ಹೇಗೆ ಡಿಫೈನ್ ಆಗುತ್ತೆ ಅಂದ್ರೆ, ಲಾಸ್ಟ್ ಇಯರ್ ಎಷ್ಟು ಪ್ರೊಡ್ಯೂಸ್ ಮಾಡಿದ್ವಿ, ಸೊ ಈಗ ಎಷ್ಟು ಪ್ರೊಡ್ಯೂಸ್ ಮಾಡಿದ್ವಿ, ಎರಡಕ್ಕೂ ಇರುವಂಥ ಡಿಫ್ರೆನ್ಸ್. ಸೊ ಈಗ ನಾವು ಎಷ್ಟು ಮಾಡಿದ್ವಿ ಅಂದ್ರೆ two thousand twenty four financial year ಅಲ್ಲಿ ನೂರ ಎಪ್ಪತ್ಮೂರು ಲಕ್ಷ ಕೋಟಿ, ಟೂ ತೌಸಂಡ್ ಟ್ವೆಂಟಿ ತ್ರೀಯಲ್ಲಿ ನೋಡ್ಕೊಳ್ಳೋದಾದರೆ ನೂರ ಅರವತ್ತು ಲಕ್ಷ ಕೋಟಿ ಆಗಿತ್ತು. ಟೂ ತೌಸಂಡ್ ಟ್ವೆಂಟಿ ಟೂ ಅಲ್ಲಿ ನೋಡ್ಕೊಳ್ಳೋದಾದರೆ ನೂರ ಐವತ್ತು ಲಕ್ಷ ಕೋಟಿ ಆಗಿತ್ತು. ಸೊ ಡಿಫ್ರೆನ್ಸ್ ಅನ್ನೋದು ಎಂಟು ಪಾಯಿಂಟ್ ಎರಡು ಪರ್ಸೆಂಟ್ ಅನ್ನೋದಾಗಿದೆ. ಸೊ ಇದೇ ರೀತಿ ಏನಾದರೂ ಕಂಟಿನ್ಯೂ ಆಗ್ತಿದ್ರೆ ಅಂದರೆ ನಮ್ಮ ಭಾರತ ಮತ್ತಷ್ಟು ಬೆಳೆದ್ರೆ ಖಂಡಿತವಾಗಿಯೂ ಕೂಡ ಚೀನಾನ ನಾವು ಓವರ್ಕಮ್ ಮಾಡ್ಬೋದು. ಬಟ್ ಇದು ಟೈಮ್ ಹಿಡಿಯುತ್ತೆ, ಅಂದರೆ ಏನು ಒಂದು ವರ್ಷದಲ್ಲೋ ಅಥವಾ ಐದು ವರ್ಷದಲ್ಲಿ ಹತ್ತು ವರ್ಷ ಆಗುತ್ತೆ ಅಂತಲ್ಲ, ಇದೇ ರೀತಿ ಪರ್ಫಾರ್ಮ್ ಮಾಡ್ತಿರ್ಬೇಕು ಭಾರತೀಯರೆಲ್ಲ. ಸೊ ಇದೇ ರೀತಿ ನಾವು ನೀವೆಲ್ಲ ಕಷ್ಟಪಟ್ಟು ದೇಶಕ್ಕೆ ಹೆಚ್ಚು ಟ್ಯಾಕ್ಸನ್ನು ಕಟ್ಟಬೇಕು. ಸೊ ಆದಷ್ಟು ದೇಶಕ್ಕೋಸ್ಕರ ದುಡಿಯೋಣ. ಮತ್ತು ಇನ್ನೊಂದು ಹತ್ತರಿಂದ ಇಪ್ಪತ್ತು ವರ್ಷದಲ್ಲಿ ಖಂಡಿತವಾಗಿಯೂ ಕೂಡ ನಾವು ಚೀನಾನ ಮೀರಿಸೋ ಆಗೋಣ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಏನೇ ಆಗಲಿ ಈ ಮಟ್ಟಕ್ಕೆ ಭಾರತ ಜಿ ಡಿ ಪಿ ಅನ್ನೋದು ಗ್ರೋತ್ ಆಗ್ತಿದೆ. ಇದು ನಿಮ್ಮ ಪ್ರಕಾರ ಯಾರಿಂದ? ತಪ್ಪದೇ ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಮತ್ತು ಇಷ್ಟು ಗ್ರೋತ್ ಆಗಿರೋದ್ರ ಬಗ್ಗೆ ನೀವೇನು ಹೇಳ್ತೀರಾ ಅದನ್ನು ಕೂಡ ತಪ್ಪದೇ ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಲಾಸ್ಟ್ ಇಯರ್ ತುಂಬ ಕಡಿಮೆ ಆಗಿತ್ತು, ಈ ಇಯರ್ ತುಂಬ ಚೆನ್ನಾಗಾಗಿದೆ. ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರದ್ದು ಮತ್ತಷ್ಟು ಚೆನ್ನಾಗಾಗುವಂಥ ಹೋಪ್ಸ್ ಇದೆ. ಜೂನ್ ನಾಲ್ಕನೇ ತಾರೀಕು ರಿಸಲ್ಟ್ ಅಂದರೆ ಬಹುಶಃ ನೀವು ಇವತ್ತು ಜೂನ್ ನಾಲ್ಕನೇ ತಾರೀಕಿಗೆ ನೋಡ್ತಿರ್ತೀರಾ. ಸೊ ಇವತ್ತು ರಿಸಲ್ಟಿಂದ ಶೇರ್ ಮಾರ್ಕೆಟ್ ಕೂಡ ತುಂಬ ಬೆಳೆಯುವಂಥ ಚಾನ್ಸಸ್ ಜಾಸ್ತಿ ಇದೆ. ಭಾರತದ ಎಲ್ಲ ಕಂಪ್ನಿಗಳು ಕೂಡ ಅತಿ ಹೆಚ್ಚಾಗಿ ಪರ್ಫಾರ್ಮೆನ್ಸನ್ನು ಕೊಡುತ್ತೆ ಅಂತ ಎಲ್ಲರೂ ಅಂದ್ಕೊಂಡಿದ್ದಾರೆ. ಏನೇ ಆಗಲಿ ಈ ಡೆವಲಪ್ಮೆಂಟ್ ಬಗ್ಗೆ, ಭಾರತ ಇಷ್ಟು ಡೆವಲಪ್ಮೆಂಟ್ ಆಗ್ತಿರೋದ್ರ ಬಗ್ಗೆ ನೀವೇನು ಹೇಳ್ತೀರಾ ತಪ್ಪದೆ ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಈ ವಿಡಿಯೋ ಒಂದು ಲೈಕ್ ಕೊಟ್ಟು ಈ ವಿಡಿಯೋನ ಈಗಲೇ ಎಲ್ಲ ಕಡೆ ಶೇರ್ ಮಾಡಿ. ಇದೇ ರೀತಿಯಾದ ಮತ್ತಷ್ಟು ವಿಡಿಯೋಗಳಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಧನ್ಯವಾದಗಳು.